ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ನಲ್ಲಿ ವೈರಲ್ ಆದಂಥ ಖುಷ್ಬೂ ಆಯಿಲ್ನ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ತೊಗೊಂಡಂಥ ಪದಾರ್ಥಗಳು ಒಂದು ಕ್ಯಾರೆಟು, ಒಂದು ಬೀಟ್ರೂಟು ಮತ್ತು ಆರೆಂಜಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬಟ್ಲಾಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ನಂತರ ಅದಕ್ಕೆ ಕ್ಯಾರೆಟು, ಬೀಟ್ರೂಟು ಮತ್ತು ಆರೆಂಜ್ನ ಸಿಪ್ಪೆನ ಹಾಕಿ ಬೇಯಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿಯುತ್ತ ಬರ್ತಾಯಿದೆ, ನೋಡ್ತಾ ಇರ್ಬೋದು. ನೊರೆ ಎಲ್ಲ ಎಲ್ಲಿವರೆಗೂ ಬೇಯಿಸಬೇಕು ಅಂದರೆ ನೊರೆ ಎಲ್ಲ ತಣ್ಣಗಾಗೋವರೆಗೂ, ಏನಿಲ್ಲ ಅಂದರೆ ಒಂದು ನಲವತ್ತೈದು ನಿಮಿಷ ಕಾಲ ಇದನ್ನ ಫ್ರೈ ಮಾಡಲಿಕ್ಕೆ ಬಿಟ್ಬಿಡಬೇಕು. ಇದು ಫ್ರೈ ಆದರೆ ಅಲ್ಲಿಗೆ ಎಣ್ಣೆ khushbu oil ತಯಾರಾದಾಗೆ. ನೋಡ್ತಾ ಇರ್ಬೋದು, ನೊರೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಬಂದಮೇಲೆ ಇದನ್ನು ಆರಲಿಕ್ಕೆ ಇಟ್ಬಿಟ್ಟು ತಣ್ಣಗಾದ್ಮೇಲೆ ಒಂದು ಬಾಟ್ಲ್ನಲ್ಲಿ ಶೋಧಿಸಿಟ್ಕೋಬೇಕು. ನಂತರ ಇದನ್ನ ಹೇಗೆ ಹಚ್ಕೊಳ್ಳೋದು, ಹೇಗೆ ಅಪ್ಲೈ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮುಖವನ್ನು ಚೆನ್ನಾಗಿ ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ನಂತರ ನಂತರ ರೆಡಿ ಮಾಡಿಟ್ಕೊಂಡಿರುವಂಥ ಖುಷ್ಬೂ ಆಯಿಲ್ನ ಇಲ್ಲಿ ಕಾಣ್ತದೆಯಲ್ಲ, ಈ ರೀತಿ ಆಗಿದೆ ನೋಡಿ ನಾನು ಮಾಡಿರೋದು. ಅದನ್ನು ತೊಗೊಂಡು ನೀಟಾಗಿ ಎರಡು ಕೈಗಳ ಸಹಾಯದಿಂದ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನೀಟಾಗಿ. ಏನಿಲ್ಲ ಅಂದರೆ ಒಂದು ಹದಿನೈದು ನಿಮಿಷ ಮಸಾಜ್ ಮಾಡ್ಕೋಬೇಕು ನೀಟಾಗಿ. ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ಕೊಳ್ಳೋದಂತ. ಹದಿನೈದು ನಿಮಿಷ ಮಸಾಜ್ ಮಾಡಿಕೊಂಡು ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆವರೆಗೂ ಆರಲಿಕ್ಕೆ ಬಿಟ್ಬಿಡಬೇಕು. ಯಾಕಂದರೆ ಅದು ಮುಖ ಎಲ್ಲ ಹೀರ್ಕೊಂಡ್ಮೇಲೆ ತೇವ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ನಂತರ ತಣ್ಣೀರಿನಿಂದ ಅಥವಾ ನೀವು ಯಾವುದು ಫೇಸ್ ವಾಶ್ ಯೂಸ್ ಮಾಡ್ತೀರಿ, ತಣ್ಣೀರಿನಿಂದ ಚೆನ್ನಾಗಿ ಮುಖವನ್ನು ತೊಳಿಬೇಕು. ಆಮೇಲೆ ತು ನೋಡಬೇಕು, ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂದಿರುತ್ತೆ, ಹಾಗೆ ಮುಖ ತುಂಬಾ ಸ್ಮೂತಾಗಿರುತ್ತೆ. ಇದನ್ನು ನಾನು ನಂಬಿರಲಿಲ್ಲ, ಇದನ್ನ ಅಪ್ಲೈ ಮಾಡಿದ ಮೇಲೆ ನಂಬಿ ನೋಡಿ. ಈಗ ನೋಡ್ತಿರ್ಬೋದು ಆಯಿಲೆಲ್ಲ ಕಡಿಮೆ ಆಗಿದೆ, ಇದೆಲ್ಲ ಹೀರ್ಕೊಂಡಿದೆ ಮುಖಕ್ಕೆ. ಈಗ ಮುಖವನ್ನು ಚೆನ್ನಾಗಿ ನಾವು ಯೂಸ್ ಮಾಡೋಂಥ ಫೇಸ್ ವಾಶ್ ಕ್ರೀಮಿಂದ, ಜೆಲ್ಲಿಂದ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ನೋಡ್ತಿರ್ಬೋದು ಮುಖ ಗ್ಲೋ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆ. ನಾವು ಹೇಗೆ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳನ್ನು ಬಳಸ್ಕೊಂಡು ನಾವು ಮ ಮುಖಕ್ಕೆ ಸೌಂದರ್ಯವರ್ಧಕ ಮಾಡೋದು ಅನ್ನೋದನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.